ನಿಮಗೆಲ್ರಿಗೂ ಏನು ಹೇಳಬೇಕಾಗಿದೆ ಅಂತಂದರೆ, ನಾವು ತುಂಬ ಕಷ್ಟಪಟ್ಟು ಓದ್ತಾ ಇದ್ದೀವಿ. ಅದು ಕನ್ನಡ ಮೀಡಿಯಮ್ ಆಗಿರೋರ್ದಾಗಿರ್ಬೋದು, ಇಂಗ್ಲೀಷ್ ಮೀಡಿಯಮ್ ಅವ್ರದ್ದಾಗಿರ್ಬೋದು, ಕೆ ಪಿ ಎಸ್ ಸಿಯಿಂದ ನಡೀತಾ ಇರ್ತಕ್ಕಂಥ ಭ್ರಷ್ಟಾಚಾರದ ವಿರುದ್ಧವಾಗಿ ನಾಳೆ ಏಯ್ಟೀನ್ತ್ ಫೆಬ್ರವರಿ ಫ್ರೀಡಮ್ ಪಾರ್ಕ್ನಲ್ಲಿ ಪ್ರೊಟೆಸ್ಟ್ ನಡೀತಾ ಇದೆ. ಅದಕ್ಕೆ ತಾವೆಲ್ಲರೂ ದಯವಿಟ್ಟು ಬಂದು ಜಾಯಿನ್ ಆಗಬೇಕು ಅಂತ ನಮ್ಮ ಮೊದಲನೇ ರಿಕ್ವೆಸ್ಟು. ಯಾಕೆ ಅಂತಂದರೆ, ನಾವೆಷ್ಟೇ ಕಷ್ಟಪಟ್ಟು ಓದಿದ್ರು ಭ್ರಷ್ಟಾಚಾರದಿಂದಾಗಿ ಅದು ಕೆಲಸಗಳು ಬೇರೆಯವರಿಗೆ ಸಿಗ್ತಾ ಹೋದರೆ ನಾವು ಓದಿದ್ದೆಲ್ಲ ವೇಸ್ಟ್ ಆಗುತ್ತೆ. ಸೊ ದಯವಿಟ್ಟು ನಿಮ್ಮೆಲ್ಲರೂ ಇನ್ನೊಂದ್ಸಲ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ, ಫ್ರೀಡಮ್ ಪಾರ್ಕಿಗೆ ನಾಳೆ ಬಂದು ಪ್ರೊಟೆಸ್ಟ್ನಲ್ಲಿ ನೀವು ಭಾಗವಹಿಸಿ, ನಿಮ್ಮ ಫ್ಯೂಚರ್ಗೆ ತುಂಬ ಅನುಕೂಲ ಆಗುತ್ತೆ. ಮತ್ತು ಇಲ್ಲಿ ಚಂದ್ರ ಲೇಔಟ್ನವ್ರಿಗೆ ನಾವು ಮಾಡ್ಕೊಡ್ತಾ ಇರೋ ವ್ಯವಸ್ಥೆ ಏನಂತಂದರೆ, ಇಲ್ಲಿಂದಲೇ ಬಸ್ ಹೊರಡುತ್ತೆ. ನೀವುಗಳು ಇಲ್ಲಿ ಬಂದರೆ ಸಾಕು, ಇಲ್ಲಿಂದ ಫ್ರೀಡಮ್ ಪಾರ್ಕಿಗೆ ನಾವೇ ಕರ್ಕೊಂಡು ಹೋಗ್ತೀವಿ. ಸೊ ನೀವು ಅಲ್ಲಿ ಬಂದು ಸ್ಟ್ರೈಕ್ ಮಾಡಿ ಒಂದು ದಿನ ನೀವು ನಮಗೆ ಸಪೋರ್ಟ್ ಮಾಡಿದ್ರೆ ಅದು ನಿಮ್ಮ ಫ್ಯೂಚರ್ ತುಂಬ ಚೆನ್ನಾಗಿರುತ್ತೆ ನಾಳೆ ದಿನ. I hope all of you understood.
ಎಲ್ಲ ಕ್ಲೋಸ್ ಇರುತ್ತೆ ನಾಳೆ ಇನ್ಸ್ಟಿಟ್ಯೂಷನು ಎಲ್ಲ.
ಸೊ ನಾಳೆ ನಿಮ್ಮ ಇನ್ಸ್ಟಿಟ್ಯೂಟ್ ಸಹಿತ ಎಲ್ಲ ಇನ್ಸ್ಟಿಟ್ಯೂಷನ್ಸ್ ಕ್ಲೋಸ್ ಇರುತ್ತೆ. ಸೊ ದಯವಿಟ್ಟು ನಾಳೆ ಒಂದಿನ ನಿಮ್ಮ ಸಮಯನ ಪ್ರೊಟೆಸ್ಟ್ನಲ್ಲಿ ಭಾಗವಹಿಸಿ ಕೆ ಪಿ ಎಸ್ ಸಿಯ ಕರಪ್ಷನ್ನ ವಿರುದ್ಧವಾಗಿ ಕೆಲಸ ಮಾಡಲಿಕ್ಕೆ ಸಹಾಯ ಮಾಡಿ. Thank you.